ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ V. A talks. ಇವತ್ತಿನ ವಿಷಯ ಬಂದು ಏನಪ್ಪಾ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಈ ಪ್ರೋಮೋ ಎದ್ರ ಬಗ್ಗೆ ಆಗಿರುತ್ತೆ ಅಂದರೆ, ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಆಗಿರುತ್ತೆ ವೀಕ್ಷಕರೇ. ಈ ಪ್ರೋಮೋ ಹೇಗನ್ಸ್ತು ಅಂತ ನೀವು ಕಮೆಂಟ್ ಮಾಡಿ. ನೀವೆಲ್ಲ ರಕ್ಷಿತಾ ಫ್ಯಾನ್ ಆಗಿದ್ರೆ ಒಂದು ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಅಪ್ಪು ಬಾಸ್ಗೆ ಜೈ ಅಂತ ಇದನ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಮೊದಲನೇದಾಗಿ ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ ಕೊಡ್ತಾರೆ, like student of the week ಯಾರಿಗೆ ಕೊಡಬೇಕು ಅಂತ. ಲೈಕ್ ಅವರೇ ಕ್ಯಾಪ್ಟನ್ನು ಸಹ ಆಗ್ಬೋದು ವೀಕ್ಷಕರೇ. ಸೊ ಅದಕ್ಕಾಗಿ ಯಾರೆಲ್ಲ ಲೈಕ್ ಆ ಟಾಸ್ಕ್ಗೆ ಆಯ್ಕೆ ಆಗಿದ್ರು, ಸೊ ಅವರೆಲ್ಲ ಬಂದು ಅವ್ರ ಭಾವಚಿತ್ರಗಳೇನಿರ್ತಾರೆ, ಸೊ ಅವ್ರಿಗೆ ಎರಡೆರಡು ಭಾವಚಿತ್ರಗಳನ್ನ ಕೊಟ್ಟಿರ್ತಾರೆ. ಸೊ ಯಾರಿಗೆ ಎರಡೆರಡು ಭಾವಚಿತ್ರ ಕೊಟ್ಟಿರ್ತಾರೆ ಅಂದರೆ, ಅದು ಕಾವ್ಯ, ಧನುಷ್, ಜಾನ್ವಿ ಹಾಗೂ ಅಭಿಷೇಕ್, ನಾಲ್ಕು ಜನಕ್ಕೂ ಎರಡೆರಡು ಭಾವಚಿತ್ರನ ಕೊಟ್ಟಿರ್ತಾರೆ. ಸೊ ಏನಪ್ಪ ಮಾಡಬೇಕು ಅವರು ಅಂದರೆ, ಲೈಕ್ ಅವರ ಫೋಟೋಸ್ಗಳು ಏನಿರ್ತವೆ, ಸೊ ಅದನ್ನ ಇವರೆಲ್ಲ ಸೇರ್ಕೊಂಡು ನಾಲ್ಕು ಜನ ಏನಿದ್ದಾರೆ ಅವರೆಲ್ಲ ಹೌಸ್ ಇಡಬೇಕು. ಸೊ ಅವರು ಎಲ್ಲರೂ ಸಹ ಹೌಸ್ ಇಡ್ಬೋದು. ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲಿ ಬೇಕಾದ್ರೂ ಹೌಸ್ ಇಡ್ಬೋದು. ಸೊ ಅದೇ ರೀತಿ ಎಲ್ಲರೂ ಸಹ ಹೌಸ್ ಇಡ್ತಾರೆ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು, ಕಾವ್ಯ ಅವರು ಇದ್ರ ಕೆಳಗಡೆನೂ ಸಹ ಹೌಸ್ ಇಡ್ತಾ ಇದ್ದಾರೆ. ಸೊ ನಂತರ ಇಲ್ಲೂ ಸಹ ಹೌಸ್ ಇಡ್ತಾ ಇದ್ದಾರೆ ಸ್ವಲ್ಪ ಜನ. ಸೊ ಅವರು ಎಲ್ಲಿ ಬೇಕಂದ್ರೆ ಅಲ್ಲಿ ಲೈಕ್ ಹೌಸ್ ಇರ್ಬೋದು ವೀಕ್ಷಕರೇ. ಸೊ ನಿಮ್ಗೆ ನೋಡ್ತಾ ಇರ್ಬೋದು, ಇಲ್ಲಿ ಕ್ಯಾಪ್ಟನ್ ಹೆಲ್ಪು ಸಹ ತಗೋತಾ ಇದ್ದಾರೆ ಧನುಷ್ ಅವರು. ಸೊ ಅದಾದ ನಂತರ ಇನ್ನೊಂದು ಟಾಸ್ಕ್ ಏನಪ್ಪಾ ಅಂದರೆ, ಇವ್ರು ನಾಲ್ಕು ಜನನ ಬಿಡ್ತಾರೆ. ಲೈಕ್ ಯಾರಪ್ಪ ಅವ್ರು ನಾಲ್ಕು ಜನ ಅಂದರೆ, ಸೂರಜ್, ಮಾಳು ಹಾಗೂ ರಕ್ಷಿತಾ ಹಾಗೂ ಧ್ರುವಂತ್ ಅವ್ರನ್ನ ನಾಲ್ಕು ಜನ ಬಿಡ್ತಾರೆ. ಸೊ ಅವ್ರು ಏನು ಮಾಡಬೇಕು ಅಂದರೆ, ಲೈಕ್ ಯಾರೆಲ್ಲ ಹೌಸ್ ಇಟ್ಟಿರ್ತಾರೆ ಅವ್ರ ಫೋಟೋಗಳನ್ನ ಹುಡ್ಕೊಂಡು ಬಂದು ಲೈಕ್ ಒಂದು ಕ್ರಾಸ್ದು ಲೈಕ್ ಅಲ್ಲಿ ಫೋಟೋ ಹಾಕೋ ಹಾಕಬೇಕು. ಸೊ ಅಲ್ಲಿ ಇವರೆಲ್ಲ ಹೋಗಿ ಫೋಟೋ ಹಾಕಬೇಕು. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ಮಾಲು ಅಣ್ಣವರು ಹಾಕ್ತಾ ಇದ್ದಾರೆ. ಸೊ ಅದೇ ರೀತಿ ಲೈಕ್ ಧ್ರುವಂತ್ ಅವರು ತಗೋ ಹೋಗ್ತಾ ಇರ್ತಾರೆ ಲೈಕ್ ಯಾರ್ದೋ ಒಬ್ರು ಭಾವಚಿತ್ರಣ. ಸೊ ಅದನ್ನ ಲೈಕ್ ಅವ್ರಿಗೆ ಬೇಕು ಅಂತ ಟ್ಯಾಕಲ್ ಮಾಡಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಸೂರಜ್ ಅವರು ಸಹ ಬಂದರು ಇಲ್ಲಿ. ಸೊ ಅದ ನಂತರ ಲೈಕ್ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಧ್ರುವಂತ್ ಅವ್ರಿಗೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ. ಸೊ ಧ್ರುವಂತ್ ಅವರು ತುಂಬ ಸ್ಟ್ರಗಲ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಮಾಲು ಅಣ್ಣವರು ಅವ್ರನ್ನೆಲ್ಲ ಕಿತ್ಕೊಳಕ್ ನೋಡ್ತಾ ಇದ್ದಾರೆ. ಸೊ ಸೊ ವೀಕ್ಷಕರೇ, ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ಬೇಗ ಬೇಗನೆ ನಿಮಗೆ ನ್ಯೂಸ್ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ಗೆ ಒಂದು ಲೈಕ್ ಫಾಲೋ ಮಾಡಿ ಅಂತಲೇ ಹೇಳ್ಬೋದು. ಸೊ ಡಿ ಎಮ್ ಮಾಡಿದ್ರೆ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ.